ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Veenasathish. ಇವತ್ತು ಸೋರೆಕಾಯಿ ಪಾಯಸ ಯಾವ ಥರ ಮಾಡೋದು ಅಂತ ನೋಡ್ಕೊಂಡು ಬರೋಣ. ದೇಹಕ್ಕೆ ಉಷ್ಣತೆ ಜಾಸ್ತಿ ಆದಾಗ ಈ ಪಾಯಸ ಮಾಡಿ ತಿಂದರೆ ತುಂಬ ಒಳ್ಳೆಯದು. ಯಾಕಂದರೆ ಇದು ತುಂಬ ತಂಪು, ಅದಕ್ಕೋಸ್ಕರ ತರಕಾರಿಯಿಂದ ಮಾಡಿರುವ ಪಾಯಸ ಅಂತ ಗೊತ್ತಾಗೋದೇ ಇಲ್ಲ, ಅಷ್ಟು ಸುಲಭ ಮತ್ತು ಅಷ್ಟು ರುಚಿಯಾಗಿರುತ್ತೆ. ನೀವು ಒಮ್ಮೆ ಮಾಡಿ ನೋಡಿ. ಬನ್ನಿ, ಏನೆಲ್ಲ ಐಟಮ್ಸ್ ಬೇಕು ಅಂತ ಹೇಳ್ತೀನಿ. ಒಂದು ಸಣ್ಣ ಗಾತ್ರದ ಸೋರೆಕಾಯಿಯಲ್ಲಿ ಅರ್ಧ ಭಾಗದಷ್ಟು ನಾನು ಕಟ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ. ಅರ್ಧ ಬೌಲ್ನಷ್ಟು ಅಕ್ಕಿ ತಗೊಂಡಿದ್ದೀನಿ, ಇದನ್ನು ನೆನೆಸಿ ಇಡಬೇಕು ಸ್ವಲ್ಪ ಹೊತ್ತು. 1.5 ಅಚ್ಚಷ್ಟು ಬೆಲ್ಲ ತಗೊಂಡಿದ್ದೀನಿ. ನಿಮಗೆ ಸಿಹಿ ಎಷ್ಟು ಬೇಕು ನೋಡಿ ನೀವು ಹಾಕ್ಕೊಳ್ಳಿ. ಒಂದು ದೊಡ್ಡ ತೆಂಗಿನಕಾಯಿ ತಗೊಂಡಿದ್ದೀನಿ, ಅದನ್ನು ಈ ಥರ ತುರಿದು ಇಟ್ಕೊಂಡಿದ್ದೀನಿ. ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಟು ಬಾಣಲೆಗೆ ಈ ಬೆಲ್ಲನ ಸೇರಿಸಿ ಒಂದು ಲೋಟದಷ್ಟು ನೀರನ್ನು ಸೇರಿಸಬೇಕು. ಬಿಸಿ ಮಾಡಬೇಕು, ಬೆಲ್ಲ ಕರಗಬೇಕು. ಕರಗಿದ ನಂತರ ನಾವು ಇದನ್ನು ಸೋಸಬೇಕು. ಆಗ ಅದರಲ್ಲಿ ಕಸ ಕಡ್ಡಿ ಏನಾದರೂ ಇದ್ದರೆ ಕ್ಲಿಯರ್ ಆಗುತ್ತೆ. ಅದಕ್ಕೋಸ್ಕರ ನೀವು ಡೈರೆಕ್ಟಾಗಿ ಬೇಕಾದರೆ ಬೆಲ್ಲ ಹಾಕ್ಕೊಳ್ಳಿ. ಈಗ ಇಲ್ಲಿ ಈ ಕಟ್ ಮಾಡಿರುವ ಸೋರೆಕಾಯನ್ನು ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ನಾವು ರುಬ್ಬಬೇಕು. ಪೇಸ್ಟ್ ಮಾಡ್ಕೋಬೇಡಿ, ತರಿ ತರಿ ಇದ್ದರೆ ಸಾಕು. ಅದನ್ನು ಈಗ ನಾವು ಬೇಯಿಸಬೇಕು. ಈಗ ಇದಕ್ಕೆ ಒಂದು ಲೋಟದಷ್ಟು ನೀರು ಹಾಕಿ ಸೋರೆಕಾಯಿಯನ್ನು ಬೇಯೋಕ್ಕೆ ಬಿಡೋಣ. ಈ ಸೋರೆಕಾಯಿ ಸ್ವಲ್ಪ ಬೇಯ್ತಿರುವಾಗಲೇ ನಾವು ಆವಾಗ ಸೋಸಿಟ್ಟಿದ್ವಲ್ಲ ಬೆಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೋಬೇಕು. ಈಗ ಇದು ಬೇಯ್ತಾ ಇರಲಿ. ಕಾಯಿ ಹಾಲು ಬೇಕಲ್ವ ನಮಗೆ, ಅದಕ್ಕೋಸ್ಕರ ಕಾಯನ್ನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಮೊದಲಿಗೆ ದಪ್ಪ ಹಾಲನ್ನು ತೆಗೆದಿಟ್ಕೋಬೇಕು. ನಂತರ ಅದೇ ಕಾಯನ್ನು ಪುನಃ ಮಿಕ್ಸಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ತೆಳುವಾದ ಕಾಯನ್ನು ಈ ಥರ ನೋಡಿ ತೆಗೆದಿಟ್ಕೋಬೇಕು. ಇಲ್ಲಿ ದಪ್ಪ ಕಾಯಿ ಹಾಲು ಮತ್ತು ತೆಳುವಾಗಿರುವ ಕಾಯಿ ಹಾಲು ಎರಡೂ ಇಲ್ಲಿ ಈಗ ನಾವು ತೆಗೆದಿಟ್ಕೊಂಡಿದ್ದೀವಿ ನೋಡಿ. ಈಗ ಇಲ್ಲಿ ಈ ಅಕ್ಕಿನ ನೆನೆಸಿಟ್ಟಿದ್ದೀವಲ್ಲ, ಇದನ್ನು ಮಿಕ್ಸಿಗೆ ಹಾಕಿ ರುಬ್ಬಬೇಕು. ಇದು ತುಂಬ ಪೇಸ್ಟ್ ಥರ ನೈಸ್ ಪೇಸ್ಟ್ ಆಗೋದು ಬೇಡ, ಸ್ವಲ್ಪ ನೋಡಿ ಈ ಥರ ಕೈಗೆ ಸಿಗುತ್ತಲ್ಲ ತರಿ ತರಿ, ಅಷ್ಟಾದರೆ ಸಾಕು. ಈ ರೆಡಿಯಾಗಿರುವ ಪೇಸ್ಟನ್ನು ನಾವು ತೆಳುವಾದ ಕಾಯಿ ಹಾಲಿದೆಯಲ್ಲ ಅದಕ್ಕೆ ಸೇರಿಸ್ಕೋಬೇಕು. ನೋಡಿ, ಈಗ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಬೇಯ್ತಾ ಇರುವ ಸೋರೆಕಾಯಿಗೆ ಸೇರಿಸಬೇಕು. ಸೇರಿಸಿದ ನಂತರ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಎಲ್ಲಿ ಬಿಡಬಾರ್ದು. ಯಾಕಂದರೆ ಅದು ತಳ ಹಿಡಿಯುತ್ತೆ ಇಲ್ಲ ಅಂದರೆ. ಹೀಗೆ ನೋಡಿ ಈ ಥರ ಮಿಕ್ಸ್ ಮಾಡ್ತಾನೇ ಇರಿ. ಈ ಥರ ಮಿಕ್ಸ್ ಮಾಡ್ತಾ ಇರುವಾಗ ನೋಡಿ ಕುದಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಪಾಯಸ ದಪ್ಪ ಆಗುತ್ತೆ. ನಾವು ಅಕ್ಕಿ ಪೇಸ್ಟು ಹಾಕಿದ್ದೀವಲ್ಲ, ಅದು ಈ ಥರ ಕುದಿ ಬಂದಾಗ ದಪ್ಪ ಆಗುತ್ತೆ. ಈಗ ನಾವಿಲ್ಲಿ ಈ ದಪ್ಪ ಕಾಯಿ ಹಾಲಿದೆಯಲ್ಲ ಅದನ್ನೀಗ ಸೇರಿಸಬೇಕು. ಇದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿ ಬರೋಕ್ಕೆ ಬಿಡಬೇಕು. ನಂತರ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಉಪ್ಪು ಸೇರಿಸ್ಕೋಬೇಕು. ನಾನಿಲ್ಲಿ 1 ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಅದರ ಜೊತೆಗೆ ಕೊನೆಯಲ್ಲಿ ಈ ಏಲಕ್ಕಿ ಪುಡಿ ಇದೆಯಲ್ಲ, ಇದನ್ನು ಸೇರಿಸ್ಕೋಬೇಕು. ಇದು ಬೇಕಾದರೆ ಆಪ್ಷನಲ್, ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಪರವಾಗಿಲ್ಲ. ತುಂಬ ಚೆನ್ನಾಗಿರುವ ಪಾಯಸ ರೆಡಿ ಆಗುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಮಾಡಿ ನೋಡಿ. ನನ್ನ ಚಾನಲ್ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.